Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಡೇ ಬಂದು ಬುಧವಾರ. ಬುಧವಾರ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಫ್ಟರ್ನೂನ್ ಆಲ್ಮೋಸ್ಟ್ ಟೈಮ್ 1 ಗಂಟೆ ಆಗ್ತಾ ಬಂದಿದೆ. ಸಂಡೇ ಮಾಡಿದ್ದು, ಮಂಡೇ ಟ್ಯೂಸ್ಡೇ ವ್ಲಾಗೇ ಮಾಡಿಲ್ಲ. ಸೊ ಇವತ್ತು ಮಾಡ್ತಾ ಇದ್ದೀನಿ. ಅತ್ತೆ ಬಂದಿದ್ದಾರೆ, ಹಾಗೆ ಮಗ ಊಟ ಮಾಡ್ತಾ ಇದ್ದಾನೆ. ಎಕ್ಸಾಮ್ ಮುಗಿಸ್ಕೊಂಡು ಬಂದ. ನೆಕ್ಸ್ಟ್ ನಾಳೆ ಕೆಮಿಸ್ಟ್ರಿ ಇದೆ ಅಂತೆ, ಓದಿಸ್ಬೇಕು. ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಅತ್ತೆ ಇವತ್ತು ನನಗೆ ಇಷ್ಟ ಅಂತ ಏನು ತೊಗೊಂಡಿದ್ದಾರೆ ಗೊತ್ತಾ? ಸಖತ್ ಖುಷಿ ಆಗೋಯ್ತು ನೋಡಿದ ತಕ್ಷಣ. ಪ್ರೆಗ್ನೆನ್ಸಿ ಒಳಗಡೆ ಖುಷಿ ಆಗುವಂತಹ ಒಂದಷ್ಟು ಐಟಮ್ಗಳಂತಂದರೆ ನಲ್ಲಿಕಾಯಿ, ಮಾವಿನಕಾಯಿ. ಸೊ ನಲ್ಲಿಕಾಯಿ ತೊಗೊಂಡವ್ರೆ. ಇಲ್ಲಿ ಎಷ್ಟೊಂದು ತಿನ್ಬಿಟ್ಟಿದ್ದೀನಿ ಗೊತ್ತಾ? ಫುಲ್ ಫುಲ್ ಎಷ್ಟಿತ್ತು ಗೊತ್ತಾ ಕವರ್ಲಿ ಅಂತ, ಇನ್ನು ಎಷ್ಟು ತಿಂದ್ಬಿಟ್ಟಿದ್ದೀನಿ. ರಮ್ಯಾ ಕೊಟ್ಲಂತೆ, ಸೊ ತೊಗೊಂಬಂದಿದ್ರಮ್ಮ, ತಿಂದೆ. ಜೋಳ ತೊಗೊಂಬಂದಿದ್ದಾರೆ. ಜೋಳ ಅಮ್ಮನೂ ತೊಗೊಂಬಂದಿದ್ರು ಮೊನ್ನೆ. ಬಟ್ ನಲ್ಲಿಕಾಯಿ ತುಂಬ ಇಷ್ಟ ಆಗುತ್ತೆ ನನಗಂತೂ. ಹುಡುಕಿದ್ರೂ ಸಿಗಲ್ಲ. ಮೊನ್ನೆ ಯಾವಾಗೋ ಒಂದ್ಸತಿ ಸಿಕ್ಕಿತ್ತು, ಆಮೇಲೆ ಹುಡುಕಿದ್ರು ಎಷ್ಟೊಂದಾದ್ರೆ ಹುಡುಕ್ತೀನಿ ಗೊತ್ತಾ ನಾನು ನಲ್ಲಿಕಾಯಿ ತಿನ್ನೋಣ ಅಂತ, ಸಿಗೋದೇ ಇಲ್ಲ. ಅದಕ್ಕೆ ಮಾವಿನಕಾಯಿ ತಿನ್ಬೇಕಂತನೂ ಅನಿಸುತ್ತೆ, ಮಾವಿನಕಾಯಿ ಸಿಗಲ್ಲ ಇವಾಗ, ನಲ್ಲಿಕಾಯಿ ಇದೆ. ಸೊ ತಿಂದೆ ಚೆನ್ನಾಗಿ. ಇವಾಗ ಅಡುಗೆ ಏನಿಲ್ಲ, ಪಲಾವ್ ಮಾಡಿದ್ದೆ ಬೆಳಗ್ಗೆ. ಸೊ ಪಲಾವ್ ಇದೆ. ಇಲ್ಲಿ ಪಪ್ಪು ಸಾರು ಮಾಡಿದ್ದೆ ಬೆಳಗ್ಗೆ, ಪಾಲಕ್ ಸೊಪ್ಪು ಹಾಕಿ ಅದಿದೆ. ರೈಸ್ಗೆ ನೆನೆಸಿಟ್ಟಿದ್ದೀನಿ. ಮಗಂದು ಊಟ ಆಯಿತು. ನನಗೆ ಅತ್ತೆಗೆ, ಅತ್ತೆ ಕ್ಲೀನ್ ಮಾಡ್ಕೊಂಬಂದ್ಬಿಡ್ತೀನಿ ಇರಮ್ಮ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ನಾಳೆ ಥರ್ಸ್ಡೇ ಎಲ್ಲ ಮಾಡ್ತೀಯ ಸುಮ್ಮನೆ ಅಂತ ಬಂದೆ ಅಂತ ಹೇಳ್ತಾ ಇದ್ದಾರೆ. ಸಡನ್ನಾಗಿ ಬಂದರು. ಸ್ಟೆಪ್ಸ್ ಎಲ್ಲ ಗುಡಿಸಿ ಒರೆಸ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಗುಡ್ಸೋಕೆ ಹೋಗಿದ್ದಾರೆ. ಬೇಡ ಅಂದರೆ ಕೇಳಲ್ಲ ನಾ ಮತ್ತೆ ನಮ್ಮಮ್ಮ ಬಂದರೆ ಕ್ಲೀನ್ ಮಾಡೋದೇ ಅವ್ರ ಕೆಲಸ. ಇರು ನಿನ್ಗೆ ಒಂದು ಸ್ವಲ್ಪ ಫ್ರೀ ಆಗುತ್ತೆ, ನಾವು ಬಂದಾಗ ಮಾಡ್ಕೊಟ್ಬಿಟ್ರೆ ಅಂತ ಅಂದ್ಬಿಟ್ಟು ಮಾಡ್ತಾ ಇರ್ತಾರೆ. ದೇವ್ರ ಸಾಮಾನೆಲ್ಲ ಏನು ತೊಳಿತಲ್ಲ. ಆ್ಯಕ್ಚುಲಿ ಅಮ್ಮ ಹೇಳ್ತಾಯಿದ್ರು, ಪಿತೃಪಕ್ಷದಲ್ಲಿ ದೇವ್ರ ಸಾಮಾನೆಲ್ಲ ತೊಳೆಯೋದು, ಕಲಶ ಕೂರಿಸೋದು ಆ ಥರದ್ದೆಲ್ಲ ಏನು ಮಾಡಬಾರ್ದು, ಹಿರಿಯರು ಯಾರೂ ಬರೋದಿಲ್ಲ ಅಂತ. ಗೊತ್ತಿಲ್ಲ ಯಾರ್ಯಾರು ಇದನ್ನು ನಂಬ್ತೀರಾ ಬಿಡ್ತೀರಾ, ಹಂಗೆ ಹೇಳಿದ್ರು. ಅದಕ್ಕೆ ನಾನು ಅವತ್ತಿಂದ ಕಲಶ ತೆಗಿಯೋಕ್ಕೆ ಹೋಗಿಲ್ಲ. ಹೆಂಗೋ ಅಮಾವಾಸ್ಯೆ ಬರುತ್ತಲ್ಲ, ಸೊ ಅವಾಗ ತೆಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಹೀಗೆ ಆಗಿದೆ ನಮ್ಮ ಕತೆ. ಆಯ್ತಾ ಚಿನ್ನು, ಬನ್ನಿ ಆಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸ್ಟಾರ್ಟ್ ಮಾಡ್ಬಿಡೋಣ, ಇಲ್ಲಾಂದರೆ ಹಂಗೆ ಇದ್ಬಿಡ್ತೀನಿ ಅಂತ ಸ್ಟಾರ್ಟ್ ಮಾಡಿದೆ. ಇಲ್ಲಿ ನೋಡಿ ನನ್ನ ಮಗನ ಕೆಲಸ, ಓದು ಅಂತ ಓದಿಸ್ತಾ ಇದ್ದೆ. ನಂಗೆ ಯಾಕೋ ನಿದ್ದೆ ಬರಂಗೆ ಆಗ್ತಾಯಿದೆ, ಇರು ಮಮ್ಮಿ ಅಂತ ಅಂದ್ಬಿಟ್ಟು ಅತ್ತೆ ಆಚೆ ಒರೆಸ್ತಾ ಇದ್ರು. ಸೊ ಅವನು ಹೋಗಿದ್ದಾನೆ, ಇರುತ್ತೆ ನಾನು ಕೈಯಲ್ಲಿ ಒರೆಸ್ಕೊಡ್ತೀನಿ, ನೀನು ಸ್ಟಿಕ್ಕಲ್ಲಿ ಒರೆಸು ಒಂದ್ಸತಿ ಅಂತ ಹೇಳ್ಬಿಟ್ಟು ಆ ಡ್ರಿಲ್ಸು ಅದೆಲ್ಲ ಒರೆಸ್ಕೊಡ್ತಾ ಇದ್ದಾನೆ. ಅಮ್ಮ ಅತ್ತೆಗೆ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ನನ್ನ ಸ್ಟೆಪ್ಸ್ ಎಲ್ಲ ಒರೆಸಿ ಗುಡಿಸಿ ಒರೆಸಿದಾಯಿತು. ಈಗ ಮನೆ ಮುಂದೆ ಒರೆಸ್ತಾ ಇದ್ದಾರೆ. ನಾನು ಒರೆಸ್ಕೊತೀನಿ ಸುಮ್ಮನಿರಿ ಅಂದರೆ ಕೇಳಲ್ಲ. ಥರ್ಸ್ಡೇ ಅಲ್ವಾ ನಾಳೆ, ನಿಮಗೆಲ್ಲ ಮಾಡೋಕ್ಕೆ ಕಷ್ಟ ಆಗುತ್ತೆ, ಸುಮ್ಮನೆ ಯಾಕೆ ನೀವಿಬ್ಬರು, ನಾನು ಮಾಡ್ಕೊಡ್ತೀನಿ ರೀ ಅಂತ ಅಮ್ಮ ಬಂದರು ಇದ್ದಾನೆ, ಅತ್ತೆ ಬಂದರು ಇದ್ದಾನೆ.
ಯಾರಾದರೂ ಕೆಲಸನ ಇಟ್ಕೊಂಡ್ರೆ ಇಟ್ಕೊಳ್ಳಲ್ಲ ನೀನು, ಇರು ಮಾಡಿಕೊಟ್ಬಿಟ್ಟು ಹೋಗ್ತೀನಿ ಬಂದಾಗ ಅಂತಂದ್ಬಿಟ್ಟು ಮಾಡ್ತಾಯಿದ್ದಾರೆ. ಈಗ ಅತ್ತೆ ಬಂದರು ಏನಾದರೂ ಹೆಲ್ಪ್ ಮಾಡದೆ ಅಂತೂ ಹೋಗೋದೇ ಇಲ್ಲ. ಅಮ್ಮ ಬಂದರು ಹಂಗೇನೆ, ಮಾಡಿದ್ದೀವಿ ಬಿಡು ಅಂತಂದರು ಕೇಳೋದಿಲ್ಲ. ಸೊ ಅವ್ರಿಗೆ ಮಾಡಿದ್ರೇ ಸಮಾಧಾನ. ಸರಿ, ಅವ್ರ ಖುಷಿಗೆ ಯಾಕೆ ಅಂತ ಸುಮ್ಮನೆ ಆಗಿಬಿಡ್ತೀನಿ. ಅದಾದಮೇಲೆ ಇಬ್ಬರು ಕೂತ್ಕೊಂಡು ಊಟ ಮಾಡಿ ಒಂದು ಸ್ವಲ್ಪ ಹೊತ್ತೆಲ್ಲ ಮಾತಾಡಿದ್ವಿ. 11:30, 12 ಓ ಕ್ಲಾಕೇನೋ ಬಂದರು ಅನಿಸುತ್ತೆ ಅಮ್ಮ. ಒಂದು 4:35 ತನಕ ಇದ್ದರು. ಹೊರಡ್ತೀನಿ ನಾ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಆದರು. ಸರಿ ಕಾಫಿ ಕೊಡ್ತೀನಿ ರೀ ಅಂತ ಕಾಫಿ ಮಾಡ್ತಾಯಿದ್ದೆ. ಹಾಗೆ ನಮ್ಮ ರಿಲೇಟಿವ್ ಅಣ್ಣ ಒಬ್ಬರಿದ್ದಾರೆ, ಅಮ್ಮ ಬಸ್ಸಲ್ಲಿ ಹೋಗ್ತೀನಿ ಅಂತ ಅಂದರು. ಅದಕ್ಕೆ ಇರೋ ಅಣ್ಣ ಹೆಂಗೂ ಹೋಗ್ತಾರಲ್ಲ ಊರಿಗೆ, ಅವ್ರಿಗೆ ಫೋನ್ ಮಾಡ್ತೀನಿ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅಣ್ಣಂಗೆ ಫೋನ್ ಮಾಡಿದೆ. ಅಣ್ಣ ಕೂಡ ಬಂದರು. ಸೊ ಅಣ್ಣಂಗೂ ಟೀ ಮಾಡಿಕೊಟ್ಬಿಟ್ಟು ನಾನು ಮಗನ ಟ್ಯೂಷನ್ ಕರ್ಕೊಂಡು ಹೋಗಬೇಕಿತ್ತು. ಅದಕ್ಕೆ ನಾನು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಟೀ ಮಾಡ್ತಾಯಿದ್ದೀನಿ. ಟೀ ಎಲ್ಲ ಕುಡಿದು ಟ್ಯೂಷನ್ಗೆ ಬಿಟ್ಟು ಬರೋಣ ನಾನು ಅವನನ್ನು ಅಂತ ಅಂದ್ಕೊಂಡು.
ಯಾರು ಇಲ್ಲ.
ಬಾಳೆಹಣ್ಣು ಇಬ್ರು.
ಏನು ಗೊತ್ತಿಲ್ಲ.
ಇಬ್ರು ಬಾಳೆಹಣ್ಣು. ಅಕ್ಕನೂ ತಂಗಿ ಇಬ್ರು.
ನಮ್ಗೆ ಅಷ್ಟು ಪುರ್ಸೊತ್ತಿಲ್ಲ ಬಿಡು.
ಅದೇ ಅಲ್ಲಿ ಆ ಬೆಟ್ಟದಲ್ಲಿ ಅಲ್ಲೇ ಅಲ್ಲ ಇರೋದು.
ಹಾಂ,
ಹಾಯ್, ಆ್ಯಕ್ಚುಲಿ ಸಂಜೆ ಮಗನ ಟ್ಯೂಷನ್ ಕರ್ಕೊಂಡು ಹೋದೆ, ಅತ್ತೆ ಹಾಗೆ ಹೋದರು. ಬೆಳಗ್ಗೆನ ತುಂಬ ವ್ಲಾಗ್ ಮಾಡೋಕ್ಕಾಗಲ್ಲ, ಅತ್ತೆ ಫುಲ್ ಕ್ಲೀನಿಂಗ್ ಮಾಡ್ಕೊಂಡಿದ್ರು. ನಾಳೆ ಥರ್ಸ್ಡೇ ಅಲ್ಲ, ನಾನು ಹೆಂಗೂ ಕ್ಲೀನ್ ಮಾಡ್ತೀನಿ. ಸೊ ಅದಕ್ಕೆ ಸುಮ್ಮನೆ ಯಾಕೆ ರಿಸ್ಕು ಮಾಡ್ಕೊಡ್ತೀನಿ ಅಂತ ಮನೆಯೆಲ್ಲ ಒರೆಸ್ಕೊಟ್ಬಿಡ್ತೀನಿ ಇವತ್ತೆ ಅಂದರು. ಬೇಡ, ನಾನು ಥರ್ಸ್ಡೇನೇ ಒರೆಸಿದ್ರೆ ಸಮಾಧಾನ, ನಿಂಗೆ ಬೇಡ ಅಮ್ಮ, ನಾನು ಮಾಡ್ಕೋತೀನಿ ನಾನು ಮಂಜು ಅಂತ ಹೇಳಿ ಕಳಿಸ್ದೆ. ಹಾಗೆ 5:30, 5 ಓ ಕ್ಲಾಕ್ ಹೋದೋಳು, ಇವಾಗ 7:30 ಆಗಿದೆ. ಮಗನ ಟ್ಯೂಷನ್ ಬಿಟ್ಟು ಹಂಗೆ ಅಂದ್ಕೊಂಡೆ, ಒಂದು ಸ್ವಲ್ಪ ಶಾಪಿಂಗ್ ಇತ್ತು ನನಗೂ ಕೂಡ, ಇನ್ನರ್ವೇರ್ಸ್ ಎಲ್ಲ ಬೇಕಿತ್ತು, ಪ್ಯಾಂಟೀಸ್ ಇರ್ಬೋದು, ಬ್ರಾಸ್ ಎಲ್ಲ ಸ್ವಲ್ಪ ಟೈಟ್ ಆಗಿಬಿಟ್ಟಿತ್ತು. ಸೊ ತೊಗೊಳ್ಳೋಣ ಅಂದ್ಬಿಟ್ಟು ಹೋಗಿದ್ದು, ಹೋಗಂಗೆ ಬಂದ್ಬಿಡೋಣ ಅಂತ. ಅಲ್ಲಿ ಹೋಗಿ ಶಾಪಿಂಗ್ ಮಾಡೋಷ್ಟ್ರಲ್ಲಿ ಮಳೆ ಬಂತು, ಅಲ್ಲಿ ಸ್ವಲ್ಪ ಸ್ಟ್ರಕ್ ಆದೆ, ಅಲ್ಲೊಂದು ಸ್ವಲ್ಪ ಶಾಪಿಂಗ್ ಮಾಡಿದೆ. ಅದಾದಮೇಲೆ ನಮ್ಮ ಶಾಪಿಗೆ ಹೋದೆ, ಅಲ್ಲೊಂದಷ್ಟು ಶಾಪಿಂಗ್ ಆಯಿತು. ಇವತ್ತೆಲ್ಲ ನಮ್ಮ ಪಾಪು ಕೂಡ ಶಾಪಿಂಗ್ ಮಾಡಿಬಿಟ್ಟಿದ್ದೀನಿ. ಏನೆಲ್ಲ ಶಾಪಿಂಗ್ ಮಾಡಿದೆ ಏನೋ ನಾನು ತೋರಿಸ್ತೀನಿ. ಹಾಗೆ ಚಿಕನ್ ತೊಗೊಂಡು ಬಂದಿದ್ದೀನಿ, ಒಂದು ಹಾಫ್ ಕೆಜಿ ಚಿಕನ್ ತೊಗೊಂಡು ಬಂದೆ. ಏನದು ಕಬಾಬ್ ಮಾಡೋಣ ಅಂತ ಅಂದ್ಬಿಟ್ಟು ಬನ್ನಿ ಕಲಸಿಟ್ಬಿಡ್ತೀನಿ ಫಸ್ಟು ಕಬಾಬ್ಗೆ. ಆಮೇಲೆ ಏನೆಲ್ಲ ತೊಗೊಂಬಂದಿದ್ದೀನಿ ಏನು ಅನ್ನೋದನ್ನ ತೋರಿಸ್ತೀನಿ. ಸಾಂಬಾರಿದೆ, ಪಪ್ಪು ಸಾರು ಏನು ಮಾಡಿದ್ದೆಲ್ಲ ಅದೇ ಇದೆ. ಅದಕ್ಕೆ ಇನ್ನೊಂದು ಚೂರು ಕಬಾಬ್ ಮಾಡೋಣ ಅಂತ. ಮತ್ತು ನವರಾತ್ರಿ ಸ್ಟಾರ್ಟ್ ಆಗಿಬಿಟ್ರೆ ನಾವು ನಾನ್ ವೆಜ್ ಏನು ತಿನ್ನಂಗಿಲ್ಲ. 9 ಡೇಸು ಏನಿದೆಲ್ಲ ಅದು ಫುಲ್ ಅಮಾವಾಸ್ಯೆಯಿಂದನೇ ನಾವು ತಿನ್ನಕ್ಕೆ ಹೋಗಲ್ಲ. ಸೊ ಅದಕ್ಕೆ ತಿನ್ನಲ್ಲ, ಅದಕ್ಕೋಸ್ಕರ ಇವಾಗ ತಿನ್ಕೊಂಬಿಡೋಣ, ಸಿಕ್ಕೋದೊಂದು 4-5 ದಿವಸದಲ್ಲಿ ಎಷ್ಟು ಸಿಗುತ್ತೆ, ಎಷ್ಟು ದಿವಸ ಎಷ್ಟು ತಿನ್ನೋಕ್ಕಾಗುತ್ತೋ ಅಷ್ಟು ಅಂತ ಅಂದ್ಕೊಂಡು ತೊಗೊಂಬಂದಿದ್ದೀನಿ. ಹಸ್ಬೆಂಡ್ಗೆ ಇಷ್ಟ ಆಗಲ್ಲ, ಬೈತಾರೆ ಎಷ್ಟು ಚಿಕನ್ ತಿಂತೀಯ ನೀನು ಅಂತ. ಹಾಫ್ ಕೆಜಿ ಅಷ್ಟೇ ತೊಗೊಂಬಂದಿದ್ದೀನಿ. ಕಬಾಬ್ ಪೌಡ್ರು ಅಲ್ಲೇ ಸಿಗುತ್ತೆ, ಅದೇ ಕಬಾಬ್ ಪೌಡ್ರನ್ನ ತೊಗೊಂಬಂದಿದ್ದೀನಿ, ಕಲಸಿಟ್ಬಿಡ್ತೀನಿ. ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇಲ್ಲಿ ಕಲಸಿಟ್ಟಿದ್ದೀನಿ. ಸಿಂಪಲ್ಲು ಚಿಕನ್ ಒಂದೆರಡು ಸರಿ ತೊಳೆದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಆ ಪೌಡರ್ ಹಾಕಿದ್ದೀನಿ ಅಷ್ಟೇ. ಈ ಪೌಡರ್ಗೆ ಮೊಟ್ಟೆಯನ್ನು ಹಾಕೋದು ಬೇಡ ಅಂತ ಹೇಳ್ತಾರೆ ಅವರು, ಅದಕ್ಕೆ ಮೊಟ್ಟೆಯನ್ನು ಹಾಕಿಲ್ಲ. ಪ್ಲೇಟ್ ಸಾಲಲ್ಲ ಅನ್ಸುತ್ತೆ. ಕಲಸಿಟ್ಬಿಟ್ಟಿದ್ದೀನಿ. ನಮ್ಮಲ್ಲ ಹಸ್ಬೆಂಡ್ ಅವ್ರು ಬಂದಮೇಲೆ ಹಾಕ್ಕೊಡೋಣ. ಈಗ ಬನ್ನಿ, ಏನೆಲ್ಲ ತೊಗೊಂಡು ಬಂದೆ ಅಂತ ತೋರಿಸ್ತೀನಿ ನಿಮಗೆ. ಶಾಪಿಂಗ್ ಹೋಗಿ ಏನೆಲ್ಲ ತೊಗೊಂಬಂದೆ ಏನೋ ಅನ್ನೋದನ್ನ ತೋರಿಸ್ತೀನಿ. ಆ್ಯಕ್ಚುಲಿ ಇದೆಲ್ಲ ನಂದು ಅಂಡರ್ ಗಾರ್ಮೆಂಟ್ಸು. ಅದಾದಮೇಲೆ ಒಂದಷ್ಟು ಬಟ್ಟೆ ತೊಗೊಂಡೆ. ಅಲ್ಲೇ ಅದು ತೊಗೊಂಡೆ. ಅಷ್ಟೊಂದು ಫುಲ್ ಮಳೆ ಬಂದ್ಬಿಡ್ತು. ಈ ಕಡೆ ರೋಡ್ ಕ್ರಾಸ್ ಮಾಡೋಕೆ ಬಂದೆ, ಮಳೆ ಬಂದ್ಬಿಡ್ತು, ಅಲ್ಲೇ ನಿಂತ್ಕೊಂಡೆ. ಅದಾದಮೇಲೆ ಪಾಪುಗೆ, ನನ್ನ ನಾದಿನಿ ಪಾಪುಗೆ ಅಂತ ಅಂದ್ಬಿಟ್ಟು ಒಂದಷ್ಟು ಡ್ರೆಸ್ಗಳನ್ನ ತೊಗೊಂಡೆ. ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿ ಕಾಣಿಸುತ್ತೆ ಅಲ್ಲಿ ಕ್ಯೂಟಾಗಿ ಬಟ್ಟೆಗಳು. ಸೊ ಅದಕ್ಕೆ ಅದೊಂದು ಅಷ್ಟು ಡ್ರೆಸ್ಗಳನ್ನ ತೊಗೊಂಡೆ. ಇದೊಂದು ಟಾಪು ಚೆನ್ನಾಗಿದೆ ಅನಿಸ್ತು. ಅದಾದಮೇಲೆ ಇದು ಒಂದು ಟಾಪು ಚೆನ್ನಾಗಿದೆ, ಪಾಕೆಟ್ಸ್ ಇಲ್ಲಿ ಈ ಥರ. ಇದೊಂದು ದೊಡ್ಡದಾಗುತ್ತೆ ಅನಿಸುತ್ತೆ ಇದು 1 ಇಯರ್ಗೆ, ಬಟ್ ಇಷ್ಟ ಆಯಿತು. ಇರಲಿ ದೊಡ್ಡದಾಗೆ, ಎಷ್ಟೊಂದು ಬಟ್ಟೆ ಇರುತ್ತಲ್ಲ ಮಕ್ಕಳ ಹತ್ರ. ಇದಂತೂ ಸಖತ್ ಕ್ಯೂಟಾಗಿದೆ ಇದೊಂದು. ಅದಾದಮೇಲೆ ಪ್ಯಾಂಟ್, ಈ ಥರ ಪ್ಯಾಂಟ್ಗಳಲ್ಲಿ ತುಂಬ ಇತ್ತು ಡಿಸೈನ್ಸ್. ಇದು ಆ್ಯಕ್ಚುಲಿ ಬ್ಯಾಕ್ ಬರುತ್ತೆ. ಈ ಒಂದು ಡಿಸೈನ್ ಏನಿದೆಲ್ಲ ಇದೆಲ್ಲ ಫುಲ್ ಬ್ಯಾಕ್ ಬರುತ್ತೆ, ಇದು ಫ್ರಂಟ್. ಈ ಥರದಲ್ಲಿ ಇತ್ತು ಕಲರ್ಸ್ ಎಲ್ಲ, ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಇತ್ತು. ಸೈಜ್ ಆಗುತ್ತೋ ಇಲ್ಲೋ ಅವಳು ಡೌಟ್ ಅನಿಸ್ತು ನನಗೆ. ಅದಕ್ಕೆ ಅವಳಿಗೆ ಸೈಜ್ ಆದರೆ ಆಮೇಲೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇದೊಂದು ಪ್ಯಾಂಟ್ನ ತೊಗೊಂಡೆ. ಡೈಲಿ ವೇರ್ಗೆ ತೊಗೊಳ್ಳೋಣ, ಅಟ್ಲೀಸ್ಟ್ ಯೂಸ್ ಆಗುತ್ತೆ. ಗ್ರ್ಯಾಂಡಾಗಿರೋ ಟಾಪ್ ಡ್ರೆಸ್ಗಳನ್ನ ತೊಗೊಂಡ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ಹಾಕಲ್ಲ ಅಲ್ಲೇ ಇಟ್ಟು ಇಟ್ಟು, ಇದಾದ್ರು ಡೈಲಿ ವೇರ್ ಮಾಡ್ತಾರಲ್ಲ ಅಂತ. ಪಾಪುಗೂ ಕೂಡ ಒಂದು ಡ್ರೆಸ್ ತೊಗೊಂಡೆ. ಹಸ್ಬೆಂಡ್ ಬೈದರೆ ತಗೋತೀಯ ಇಷ್ಟು ಬೇಗ ಅಂತಂದ್ಬಿಟ್ಟು ಅಲ್ಲೇ ನೋಡ್ತಾ ಇದ್ದೆ. ಇದೊಂಚೂರು ಕ್ಯೂಟಾಗಿ ಕಾಣಿಸ್ತಾ ಇತ್ತು, ನನಗೆ ಬಿಟ್ಟು ಬರೋಕ್ಕೆ ಮನ್ಸು ಬಂದಿಲ್ಲ. ಬಟ್ ಆ್ಯಕ್ಚುಲಿ ತೊಗೋಬೋದು ತೊಗೋಬಾರ್ದು, ತೊಗೋಬೋದು ತೊಗೋಬಾರ್ದು, ಬೇಡ ಅನಿಸ್ತು. ಬಟ್ ಯಾಕೋ ಬಿಟ್ಟು ಬರೋಕ್ಕೆ ಮನಸ್ಸು ಬರಲಿಲ್ಲ. ಅದಕ್ಕೆ ಇದೊಂದು ಕ್ಯೂಟಾಗಿರೋ ಬಟ್ಟೆನ ತೊಗೊಂಡೆ. ಚೆನ್ನಾಗಿದೆ ಅಲ್ವಾ? ಇದು ಒಂದು ಡ್ರೆಸ್ಸು, ಇದು ಮತ್ತು ಈ ಥರದ್ದು ಇನ್ನೊಂದು ಇದು ಬಂದು ತೊಗೊಂಡೆ. ಇದು ಬಂದು ಇಲ್ಲಿ ಸೈಡಲ್ಲಿ ಓಪನ್ ಈ ಥರ ಇರುತ್ತೆ.
ಯಾವ ಮಗು ಆದರೂ, ಗಂಡು ಮಗು ಆದರೂ ಹೆಣ್ಮಗು ಆದರೂ ಎಲ್ಲ ಒಂದೇ ಥರ ಇರುತ್ತೆ ಅಲ್ಲ ಮಕ್ಕಳಿಗೆ ಸ್ಟಾರ್ಟಿಂಗು. ಸೊ ಅದಕ್ಕೆ ಇದೊಂದು ಇದೊಂದು ತೊಗೊಂಡೆ. ಹಳೆ, ನಾವು ಹುಟ್ಟಿದ ತಕ್ಷಣ ಮಗುಗೆ ಹೊಸ ಬಟ್ಟೆ ಹಾಕಲ್ಲ, ಹಳೆ ಬಟ್ಟೆನೇ ಹಾಕೋದು. ಯಾರ್ದಾದ್ರು ಪಾಪುದಿರುತ್ತೆ, ನಮ್ಮ ನಾದಿನಿ ಮಗುದು, ಆ ಥರದ್ದು ಯಾವುದೋ ಒಂದು ಪಾಪುದಿರುತ್ತೆ ಬಟ್ಟೆ. ಸೊ ಅದನ್ನು ಹಾಕೋದು. ನನ್ನ ಚಿಂಟುದು ಇದೆ, ಅವನು ಫಸ್ಟ್ ಹಾಕಿರುವಂಥ ಬಟ್ಟೆಗಳು ಒಂದಷ್ಟು ಬಟ್ಟೆಗಳನ್ನ ಇಟ್ಟಿದ್ದೀನಿ ನಾನು, ಹಾಗೆ ಇಟ್ಟಿದ್ದೀನಿ, ಅಂದರೆ ಮೆಮೊರಿಗೆ ಚೆನ್ನಾಗಿರುತ್ತೆ ಅಂತ. ಅದು ಇಲ್ಲ ನನ್ನ ನಾದಿನಿ ಪಾಪು ಇದೆಲ್ಲ ಯಾವ್ದಾದ್ರು ಹೊಸ, ಅದು ಯಾವ್ದಾದ್ರು ಒಂದು ಹಳೆ ಬಟ್ಟೆ ಹಾಕ್ಬಿಟ್ಟು ಅದಾದಮೇಲೆ ಹಾಕೋಕ್ಕಿಂತ ಅದು ಇನ್ನೂ ಎಷ್ಟೊಂದಿತ್ತು, ಬಟ್ ಸದ್ಯಕ್ಕೆ ಸಾಕು, ಆಮೇಲೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇದೆರಡು ತಗೊಂಡೆ. ಹಸ್ಬೆಂಡ್ ಬೈದಾರು, ಅದೇನೋ ಹೇಳ್ತಾರಲ್ಲ, ಕೂಸು ಹುಟ್ಟಕ್ಕೆ ಮುಂಚೆ ಕುಲಾವಿ ಹೊಲಿಸ್ತಾರಂತೆ, ಹಂಗಾಯ್ತು ನಿನ್ನ ಕತೆ, ಹುಟ್ಟಕ್ಕೆ ಮುಂಚೆ ತಗೊಬಂದಿದ್ಯಾ ಅಂತ ಬೈತಾಯಿದ್ರು. ಆಮೇಲೆ ಅಂದರೆ ಆಗಲ್ಲ, ಹಾಸ್ಪಿಟಲ್ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಬೇಕಂದ್ರೆ ಇಟ್ಕೊಳ್ಳೇಬೇಕು ಅಲ್ವಾ, ಅದಕ್ಕೋಸ್ಕರ ಅಂದ್ಬಿಟ್ಟು ತೊಗೊಂಡೆ. ಅದಾದಮೇಲೆ ಬ್ಯಾಗ್ ಶಾಪಿಂದ ಬ್ಯಾಗ್ಸ್ನ ತೊಗೊಂಬಂದೆ. ಇದು ಬೇಬಿದೇ ಬ್ಯಾಗ್ ಅಂತೆ, ಹೊಸ್ದಾಗಿ ಬಂದಿದೆ ಅಂದರು. ಇವತ್ತೇ ಪಾರ್ಸೆಲ್ ಬಂದಿತ್ತು, ನಾನು ಹೋದೆ ಕರೆಕ್ಟ್ ಟೈಮ್ಗೆ, ಅದು ಬಂದಿತ್ತು. ಅಂದರೆ ಬಂದಿತ್ತು ಆಲ್ರೆಡಿ, ತೋರ್ಸೋದು ಹಿಂಗಿದೆ ಅಂತ. ನಂಗೆ ಇಷ್ಟ ಆಯಿತು, ಇರಲಿ ಕೊಡಿ, ನನಗೂ ಒಂದು ಬೇಕಲ್ಲ ಇನ್ನು ಹಾಸ್ಪಿಟಲ್ಗೆಲ್ಲ ಪ್ಯಾಕಿಂಗ್ ಮಾಡೋಕ್ಕೆ, ಆಮೇಲೆ ಇಟ್ಟರೆ ಅಲ್ಲಿ ಸೇಲ್ ಆಗ್ಬಿಡುತ್ತೆ ಬೇಗ, ಚೆನ್ನಾಗಿರೋದೆಲ್ಲ ಬಂದರೆ ಅಂದ್ಬಿಟ್ಟು ತೊಗೊಂಡು ಬಂದೆ ನಾನು ಒಂದೆರಡು ಬ್ಯಾಗು ಹಾಸ್ಪಿಟಲ್ಗೆ ತೊಗೊಂಡು ಹೋಗೋಕ್ಕೆ ಅನ್ನೋ ಥರ. ಇದು ಬೇಬಿಗೆ ಅಂತಲೇ ಮಾಡಿರುವಂಥ ಬ್ಯಾಗ್ಸು, ವಿರಾಸ್ ಕಂಪನಿದು. ಇದರಲ್ಲಿ ಏನೇನಿದೆ ಗೊತ್ತಾ? ಒಂದು ಈ ಥರ ಇಟ್ಕೊಂಡಿದ್ದಾರೆ, ಅದು ಬೇಬಿನ ಮಲಗಿಸ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಇದೊಂದು ಕೊಟ್ಟಿದ್ದಾರೆ. ಇದು ಒಂದು ಕೊಟ್ಟಿದ್ದಾರೆ ಬೇಬಿ ಮಲಗಿಸೋಕ್ಕೆ ಅಂತ. ಅದಾದಮೇಲೆ ಒಂದು ಬಾಟಲ್ ಇಟ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಒಂದು ಪೌಚ್ನ ಕೊಟ್ಟಿದ್ದಾರೆ ಈ ಥರ. ಇದರಲ್ಲಿ ಕಲರ್ಸ್ ಇತ್ತು, ಅಂದರೆ ವೈಟ್ಗೆ ಬ್ಲೂ, ಪಿಂಕ್, ಗ್ರೀನ್ ಆ ಥರ ಕಾಂಬಿನೇಷನ್. ಬಟ್ ಇದೇ ಇಷ್ಟ ಆಯಿತು ನನಗೆ, ಹಸ್ಬೆಂಡ್ಗೂ ಕೂಡ ಇದೇ ಇಷ್ಟ ಆಯಿತು. ಸೊ ಅದಕ್ಕೆ ಇದೇ ತೊಗೊಂಡೆ. ಒಳಗಡೆ ಬಂದು ಈ ಥರ ಒಂದು ದೊಡ್ಡ ಕಂಪಾರ್ಟ್ಮೆಂಟ್ ಇದೆ, ಆಮೇಲೆ ಈ ಥರ ಒಂದು ಚಿಕ್ಕ ಕಂಪಾರ್ಟ್ಮೆಂಟು, ಮತ್ತು ಇಲ್ಲಿ ಡೈಪರ್ಸು ಅದೆಲ್ಲ ಇಟ್ಕೊಳ್ಳೋಕ್ಕೆ ಇಲ್ಲೊಂದು ಸಪ್ರೇಟ್ ಕಂಪಾರ್ಟ್ಮೆಂಟ್ ಇದೆ. ಮತ್ತು ಇಲ್ಲೂ ಕೂಡ ಒಂದು ಕಂಪಾರ್ಟ್ಮೆಂಟ್ ಇದೆ. ಇಲ್ಲಿ ಏನಾದರೂ ಬೇಬಿದು ಟವಲ್ಸು ಆ ಥರದನ್ನೆಲ್ಲ ಇಟ್ಕೋಬೋದು. ಹಾಸ್ಪಿಟಲ್ ತೊಗೊಂಡೋಗಕ್ಕೆ ನಿಜ ತುಂಬ ಚೆನ್ನಾಗಿದೆ ಇದು. ಮತ್ತು ಇಲ್ಲಿ ಫ್ರಂಟಲ್ಲಿ ಬಂದರೆ ಈ ಥರ ಇದೆ. ಏನಾದರೂ ಸಾಕ್ಸ್ಗಳು, ಕರ್ಚಿಫು, ಆ ಥರದ್ದು ಟೋಪಿಗಳು ಇದನ್ನೆಲ್ಲ ಇಟ್ಕೊಳ್ಳೋಕ್ಕೆ ಇಲ್ಲಿ ಸಪ್ರೇಟ್ ಕಂಪಾರ್ಟ್ಮೆಂಟ್ ಇದೆ. ನನಗೂ ತುಂಬ ಇಷ್ಟ ಆಯ್ತು ಇದು. ಇಲ್ಲೂ ಕೂಡ ಸಪ್ರೇಟ್ ಕಂಪಾರ್ಟ್ಮೆಂಟ್ಸ್ ಇದೆ. ಪಾಪುದೇನಾದರೂ ಸಡನ್ನಾಗಿ ಬೇಕಂದರೆ ಕರ್ಚಿಪ್ಸು ಆ ಥರದನ್ನೆಲ್ಲ ಇಲ್ಲಿ ಮತ್ತು ಇಲ್ಲಿ ಇಟ್ಕೋಬೋದು. ಸಡನ್ನಾಗಿ ಏನಾದರೂ ಬೇಕು ಅಂತಂದರೆ, ಈಗ ಈ ಬಾಟಲ್ದೆಲ್ಲ ಫೀಡಿಂಗ್ ಬಾಟಲ್ ಏನಾದರೂ ನಾವು ಯಾರು ಹೊರಗಡೆ ಹೋಗ್ತಾ ಇದೀವಿ ಅಂತಂದರೆ, ಈ ಚಿಕ್ಕ ಪಾಪಗೆ ಫೀಡಿಂಗ್ ಬಾಟಲೆಲ್ಲ ಏನೂ ಬೇಕಾಗಲ್ಲ, ನೀರು ಬಾಟಲು ಆ ಥರದ್ದು ಎಲ್ಲಾದರೂ ಹೊರಗಡೆ ಹೋದಾಗೂ ತೊಗೊಂಡು ಹೋಗ್ಬೋದು ಅಂತ ನಾನು ಹೇಳ್ತಾ ಇರೋದು. ಈ ಥರ ಇಟ್ಕೊಳ್ಬೋದು ಅಂತ. ಸೊ ತುಂಬ ಚೆನ್ನಾಗಿದೆ, ನಂಗೆ ಸಖತ್ ಇಷ್ಟ ಆಯಿತು. ಮತ್ತು ಲಾಂಗ್ ಪಟ್ಟಿನೂ ಕೂಡ ಒಂದಿದೆ, ಈ ಚಿಕ್ಕದು ಹ್ಯಾಂಡಲ್ ಬಿಟ್ಟು ಇದನ್ನು ಕೂಡ ಹಾಕ್ಕೊಬೋದು, ಒಂದು ಸೈಡ್ ಆಗುತ್ತಲ್ಲ ಆ ಥರದ್ದು. ಚೆನ್ನಾಗಿದೆ ಅಲ್ವಾ ಬ್ಯಾಗು, ಇಷ್ಟ ಆಯಿತು ನನಗೆ. ಸೊ ಅದಕ್ಕೆ ಇದು ಇರಲಿ ಒಂದು, ಮತ್ತೆ ಖಾಲಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಇದು ಒಂದು ತೊಗೊಂಡು ಬಂದೆ.
ಅದಾದಮೇಲೆ ಇದು ಕೂಡ ಇವತ್ತೇ ಬಂದಿದ್ದು. ಕತ್ಲು ಅನಿಸ್ತಿದೆ ಅಲ್ವಾ, ಹೆಂಗೆ ಇಟ್ಕೊಂಬಿಡೋಣ. ಇದು ಕೂಡ ಇವತ್ತೇ ಬಂದಿರೋದು. ಇದು ಕೂಡ ಚೆನ್ನಾಗಿದೆ ಅಂತ ಅನಿಸ್ತು. ಇದು ನನ್ನ ಬಟ್ಟೆಗಳನ್ನು ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಹಾಸ್ಪಿಟಲ್ಗೆ ಹೋದಾಗ ನನ್ನ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಳ್ಳೋಕ್ಕೂ ಒಂದು ಬ್ಯಾಗ್ ಬೇಕಾಗುತ್ತಲ್ವಾ, ಅದಕ್ಕೆ ಈ ಬ್ಯಾಗ್ನ ತೊಗೊಂಡೆ. ಚೆನ್ನಾಗಿದೆ. ನನ್ನ ಹತ್ರ ಇರೋದೆಲ್ಲ ದೊಡ್ಡ ದೊಡ್ಡ ಸೂಟ್ ಕೇಸ್ಗಳಿದೆ, ದೊಡ್ಡ ದೊಡ್ಡದಿದೆ. ಸೂಟ್ ಕೇಸ್ಗಳನ್ನೆಲ್ಲ ಹಾಸ್ಪಿಟಲ್ಗೆ ಎತ್ಕೊಂಡು ಹೋಗೋದೇನೋ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ತೊಗೊಂಡು ಹೋಗ್ತಾರೆ, ಬಟ್ ನನಗೆ ಅಷ್ಟು ಕಂಫರ್ಟಬಲ್ ಆಗಿರಲ್ಲ. ಹಾಸ್ಪಿಟಲಲ್ಲಿ ಕೂಡ ಏನಾರ ಎತ್ತೀರ, ಅವರು ಕ್ಲೀನ್ ಮಾಡೋಕ್ಕೆ ಬಂದಾಗೆಲ್ಲ ಬ್ಯಾಗ್ ಎತ್ತಿ ಬ್ಯಾಗ್ ಎತ್ತಿ ಅಂತ ಇರ್ತಾರೆ. ಅದೆಲ್ಲ ಯಾಕೆ ರಿಸ್ಕು? ಈ ಥರ ತೊಗೊಂಬಿಟ್ರೆ ಆರಾಮಾಗಿರುತ್ತೆ. ಫುಲ್ ದೊಡ್ಡ ಸೈಜ್ ಬರುತ್ತೆ. ಏನಪ್ಪ ಇವರು ಇಷ್ಟು ಬೇಗ ಎಲ್ಲ ಅದನ್ನು ರೆಡಿ ಮಾಡ್ಕೊತಾ ಇದ್ದಾರೆ ಅಂತೆಲ್ಲ ಅನ್ಕೋಬೇಡಿ. ಹೋಗಿದೆ ಶಾಪ್ಗೆ, ಅದು ಹಾಗೆ ಬಂದಿತ್ತಲ್ಲ, ಸೊ ಹಂಗೆ ತೊಗೊಂಬಿಡೋಣ, ಮತ್ತೆಲ್ಲ ಅಂದರೆ ಕಷ್ಟ ಆಗುತ್ತೆ, ಅಂದರೆ ಖಾಲಿ ಆಗಿಬಿಟ್ರೆ ಡಿಸೈನ್ಸು ಎಲ್ಲ ಅಂತ ಅಂದ್ಬಿಟ್ಟು ತೊಗೊಂಡು ಬಂದೆ. ಈ ಥರ ಫುಲ್ ದೊಡ್ಡದಿದೆ ಕಂಪಾರ್ಟ್ಮೆಂಟು, ಚೆನ್ನಾಗಿದೆ. ಇಲ್ಲಿ 3 ಕಂಪಾರ್ಟ್ಮೆಂಟ್ ಬರುತ್ತೆ. ಇಲ್ಲೇನಾದರೂ ನನ್ನ ಸಾಕ್ಸು ಆ ಥರದ್ದೆಲ್ಲ ಇಟ್ಕೋಬೋದು. ಇಲ್ಲಿ ಟಾಯ್ಲೆಟ್ ಕಿಟ್ ಇರ್ಬೋದು, ಹಾಗೆ ಮೇಕಪ್ ಐಟಮ್ಸ್ ಇರ್ಬೋದು. ಮೇಕಪ್ ಐಟಮ್ಸ್ ಏನು ಬೇಕಲ್ಲ, ಬೇಸಿಕ್ ಏನಾದರೂ ಬೇಕಾಗುತ್ತಲ್ಲ, ಕೂಂಬ್ ಇರ್ಬೋದು, ಕ್ರೀಮು, ಸ್ಕಾರ್ಫು, ಈ ಥರದ್ನೆಲ್ಲ ಇಲ್ಲಿ ಇಟ್ಕೋಬೋದು. ಹಾಗೆ ಇಲ್ಲೂ ಕೂಡ ಒಂದು ದೊಡ್ಡದಾಗಿದೆ, ಇಲ್ಲೂ ಏನಾದರೂ ಕರ್ಚಿಪ್ಸು ಆ ಥರದ್ದೆಲ್ಲ ಇಟ್ಕೋಬೋದು. ಈ ಕಡೆ ಕೂಡ ಒಂದು ಜಿಪ್ ಕೊಟ್ಟಿದ್ದಾರೆ ಈ ಥರ, ಇಲ್ಲೂ ಕೂಡ ಏನಾದರೂ ಇಟ್ಕೋಬೋದು ಅಂತ ಈ ಥರ ಇದೆ ಈ ಬ್ಯಾಗು. ನೋಡೋಕೆ ಚೆನ್ನಾಗಿದೆ ಅಲ್ವಾ, ಒಂಥರ ಲುಕ್ಕು ಚೆನ್ನಾಗಿದೆ ಅಂತ ಅನಿಸ್ತು ನನಗೆ. ಸೊ ಅದಕ್ಕೆ ಇದನ್ನು ತಗೊಂಡೆ. ಎಲ್ಲರೂ ಹಾಸ್ಪಿಟಲ್ ಬ್ಯಾಗ್ನ 9 ಮಂತ್ಸಲ್ಲಿ ಪ್ಯಾಕ್ ಮಾಡಿದೆ, ನಾನು ಇವಾಗೆ ಪ್ಯಾಕ್ ಮಾಡ್ತಾ ಇದ್ದೀನಿ ಏನೋ ಅಂತ ಅನ್ಕೋಬೇಡಿ. ಹಾಸ್ಪಿಟಲ್ ಬ್ಯಾಗೆಲ್ಲ ಏನೂ ಪ್ಯಾಕ್ ಮಾಡ್ತಾ ಇಲ್ಲ, ಜಸ್ಟ್ ಎಲ್ಲ ಕೋ ಇನ್ಸಿಡೆನ್ಸ್ ಆಯಿತು ಅಂತಲೇ ಹೇಳ್ಬೋದು. ಬೇಬಿ ಡ್ರೆಸ್ನು ನಾನು ಅಂದ್ಕೊಂಡೇ ಹೋಗಿರ್ಲಿಲ್ಲ, ನಾನು ಹೋಗಿದ್ದು ನನ್ನ ತೊಗೊಳಕ್ಕೆ ಅಂತ. ಅಲ್ಲಿ ಮಳೆ ಬಂತು ಅಂತ ಅಂದ್ಬಿಟ್ಟು ಅಲ್ಲಿ ಚೆನ್ನಾಗಿ ಕಾಣಿಸ್ತು ಅಂದ್ಬಿಟ್ಟು ಪಾಪುಗೆ ತೊಗೊಳ್ಳೋಣ, ಡೈಲಿ ವೇರ್ಗೆ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ಇದನ್ನ ತೊಗೊಂಡೆ. ಅಲ್ಲಿ ಯಾರೋ ನೋಡ್ತಾ ಇದ್ರು ಅಂತ ಇಷ್ಟ ಆಯಿತು ಅಂದ್ಬಿಟ್ಟು ಇದೆರಡು ತೊಗೊಂಡೆ, ಇರಲಿ ಅಂತ ಅಂದ್ಬಿಟ್ಟು. ಸಖತ್ ಕ್ಯೂಟ್ ಅನಿಸ್ತು ನನಗೆ ಇದೆರಡು. ಅದಾದಮೇಲೆ ಶಾಪ್ಗೆ ಹೋದೆ, ಅದು ಕೋಇನ್ಸಿಡೆನ್ಸ್, ಅದು ಬಂದಿದೆ ನೋಡು ಬ್ಯಾಗ್ಸು ಚೆನ್ನಾಗಿದೆ ಅಂತ ಹೇಳಿದ್ರು ಹಸ್ಬೆಂಡು. ನನ್ನ ತಲೆ ಹೊಡೆದು ಇಲ್ಲ ನನಗೂ ಬೇಕಲ್ಲ ರೀ, ನನಗೂ ಕೊಟ್ಬಿಡಿ, ಹಾಗೆ ಎತ್ಕೊಂಡ್ಬಿಡ್ತೀನಿ, ಮತ್ತೆ ಮರ್ತ್ಬಿಡ್ತೀನಿ ಅಥವಾ ಖಾಲಿ ಆಗಿಬಿಟ್ರೆ ಡಿಸೈನ್ಸು ಅಂತ ಅಂದ್ಬಿಟ್ಟು ಅದನ್ನು ಕೂಡ ತೊಗೊಂಡು ಬಂದೆ. ಹಾಂ, ಹೀಗೆ ಆ್ಯಕ್ಚುಲಿ ಹೇಳ್ತಾರೆ ತುಂಬ ಜನ ಮಗು ಆಗೋಕ್ಕೂ ಮುಂಚೆ ಬಟ್ಟೆ ತೊಗೋಬಾರ್ದು ಅಂತ, ಬಟ್ ಏನೋ ಆಗೋದಿಲ್ಲ. ನಾನು ನನ್ನ ಮಗ ಹುಟ್ಟಕ್ಕೂ ಮುಂಚೆ, ಅಂದರೆ ನಾನು ಕಾಲೇಜ್ಗೆ ಹೋಗುವಾಗ ನಾನು ಮಾಡಿದ್ದು ಫ್ಯಾಷನ್ ಡಿಸೈನಿಂಗ್ ಆಯಿತಾ, diploma in fashion designing. So ಆವಾಗ ನಮಗೆ ಒಂದು ಏನು ಹೇಳ್ತೀವಿ, ಗಾರ್ಮೆಂಟ್ಸ್ಗೆ ಹೋಗಿದ್ವಿ ನಾವು. ಅಲ್ಲಿ ಒಂದು ಸ್ವಲ್ಪ ಟ್ರೈನಿಂಗ್ ಅಂತ ಕಳಿಸ್ತಾರೆ. ಸೊ ಅಲ್ಲಿ ಹೋಗಿದ್ದಾಗ ಅಲ್ಲೊಂದಷ್ಟು ಬಟ್ಟೆಗಳನ್ನೆಲ್ಲ, ಚಿಕ್ಕ ಚಿಕ್ಕ ಮಕ್ಕಳ ಬಟ್ಟೆಗಳು, ನಂಗೆ ಮೊದಲೇ ಮಕ್ಕಳಂದರೆ ಸಿಕ್ಕಾಪಟ್ಟೆ ಇಷ್ಟ ಆವಾಗ, ಇವಾಗಿಂದು ಜಾಸ್ತಿ ಆವಾಗ ಇಷ್ಟ ಮಕ್ಕಳಂದರೆ. ಆವಾಗ ಒಂದು ಡ್ಯಾಡಿ I love daddy ಅಂತ ಒಂದು ವೈಟ್ ಕಲರ್ ಡ್ರೆಸ್ ಶರ್ಟ್ ಇತ್ತು. ನಾನು ಆವಾಗಲೇ ಅದನ್ನ ಕಾಸು ಕೊಟ್ಟು ತೊಗೊಂಬಂದ್ಬಿಟ್ಟಿದ್ದೆ ಅಲ್ಲಿಂದ, ತೋರಿಸ್ತೀನಿ, ಅದು ಇನ್ನೂ ಇಟ್ಟಿದ್ದೀನಿ ನಾನು. ಆ ಥರ ಏನಾಗೋದಿಲ್ಲ, ಬಟ್ ಹಾಕೋದು ಮಾತ್ರ ಹಳೆ ಬಟ್ಟೆನೇ ಹಾಕ್ಬಿಟ್ಟು ಆಮೇಲೆ ಹೊಸ ಬಟ್ಟೆನ ಹಾಕೋದು. ಇದೆಲ್ಲ ವಾಶ್ ಮಾಡಿ ಇಟ್ಕೋತೀನಿ, ಆಮೇಲೆ ನೋಡೋಣ. ಅದೇ ಹಸ್ಬೆಂಡ್ ಇಷ್ಟು ಬೇಗ ತೊಗೊಂಬರ್ತಾರೆ ಯಾರಾದರೂ ಅಂತ ಬೈತಿದ್ರು, ಇರಲಿ ಅಂತ ಅನಿಸ್ತು. ಇದೊಂಥರ ಸೈಡ್ ಓಪನ್ ಈ ಥರ ನೋಡಿ. ಓಹೋ, ಎಷ್ಟೊಂದಿದೆ ಅಪ್ಪ ಇದರೊಳಗೆ, ಇಲ್ಲೊಂದಿದೆ, ಅಲ್ಲೊಂದಿದೆ, ಚೆನ್ನಾಗಿದೆ ಅಲ್ಲ, ಕ್ಯೂಟಿ ಕ್ಯೂಟಿ. ನನ್ನ ಬಂಗಾರ ಯಾವಾಗ ಬರುತ್ತೋ, ಏನು ಪಾಪು ಬರುತ್ತೋ ಅದೊಂದು ಟೆನ್ಷನು. ಬಟ್ ಯಾವುದೊಂದು ಬರಲಿ, ಯಾವುದಾದ್ರೂ ಬರಲಿ, ಒಂದು ಹೆಲ್ತಿ ಬೇಬಿ ಬರಲಿ ಅಷ್ಟೇ ಅಲ್ವಾ. ಇದು ತುಂಬ ಇರುವಂಥ ಮಗು ಬರಲಿ ಅಂತ ಆಸೆ ನನಗೆ. ಏನು ಮಗುವನ್ನ ಬರಲಿ, ಗುಂಡು ಗುಂಡಕ್ಕೆ ಡ್ರೆಸ್ ತುಂಬ ಮಗು ಇರಬೇಕು, ಹಾಕಿದಾಗ ಸಣ್ಣ ಇರಬಾರ್ದು, ದಪ್ಪಕ್ಕಿರ್ಬೇಕು ಮಗು ಅಂತ ಆಸೆ ನನಗೆ. ನೋಡೋಣ. ನನ್ನ ಮಗ ಇದ್ದ ಫುಲ್ ಗುಂಡು ಗುಂಡಿಗೆ 3.6 ಇದ್ದ ಅವನು, ಸಖತ್ ಗುಂಡು ಗುಂಡಕ್ಕಿದ್ದ, ಆ ಥರನೇ ಇರಬೇಕು ಅಂತ ಆಸೆ. ಅವ್ನು ಕೇಳ್ತಾ ಇರ್ತಾನೆ, ಅಮ್ಮ ನಾನು 3.6 ಅಲ್ಲ, ಏ ಬೇಬಿ ನನಗಿಂತ ಚಿಕ್ಕ ಕಡಿಮೆ ಬಾ ನೀನು, ಜಾಸ್ತಿ ಬರಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ.
ಇದಾಗಿತ್ತು ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ, ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು, ಬಾಯ್ ಬಾಯ್. ಇನ್ನು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಓಕೆನಾ? ಬಾಯ್ ಬಾಯ್.